ಎಲ್ರಿಗೂ ನಮಸ್ಕಾರ. ಇವತ್ತು ತಮಗೆ ಗೊತ್ತಿರೋ ಹಾಗೆ ನಾವು ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಪ್ರೋಗ್ರಾಮ್ನಲ್ಲಿ RBSKನಲ್ಲಿ ಇವತ್ತು ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಮತ್ತು ರುಮೆಟಿಕಲ್ ಹಾರ್ಟ್ ಡಿಸೀಸ್ದು ಒಂದು ಸರ್ಜರಿದು ಒಂದು ಡಿಟೇಲ್ ಎಕ್ಸಾಮಿನೇಷನ್ಗೋಸ್ಕರ ಜಿಮ್ಸ್ ಮತ್ತು ವೈದೇಹಿ ಆಸ್ಪತ್ರೆ ಜೊತೆಗೆ ಒಂದು ಸಂಯುಕ್ತ ಸಂದರ್ಭದಲ್ಲಿ ನಾವಿವತ್ತು ಒಂದು ಕ್ಯಾಂಪ್ ಇಟ್ಟಿದ್ದೀವಿ. ಮೂರ್ನಾಲ್ಕು ತಾಲೂಕಿಂದ ಸುಮಾರು 300 ಅಂಗನವಾಡಿ ಮತ್ತು ಸ್ಕೂಲ್ ಮಕ್ಕಳು ಬಂದಾರೆ. ತಮಗೆ ಬ್ರೀಫಾಗಿ ಹೇಳಬೇಕಾದರೆ, RBSK program ನಾವು ನಮ್ಮ kalaburagi ಜಿಲ್ಲೆಯಲ್ಲಿ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಮತ್ತು ಅಂಗನವಾಡಿನಲ್ಲಿ ಸುಮಾರು 4.8 ಲಕ್ಷ ಮಕ್ಕಳದು ತಪಾಸಣೆ ನಾವು ಮಾಡ್ತಾಯಿದ್ದೀವಿ. ಇದು ತಪಾಸಣೆ ವರ್ಷದಲ್ಲಿ ಕನಿಷ್ಠ ಒಂದು ಸಲ ಆಗುತ್ತೆ. ಆ ತಪಾಸಣೆ ಮಾಡೋ ಮುಖಾಂತರ ಹಾರ್ಟ್ ಡಿಸೀಸ್ ಇರ್ಬೋದು, ಬೇರೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರ್ಬೋದು, ಸ್ಕಿನ್ ಡಿಸೀಸ್ ಇರ್ಬೋದು, ಡೆಂಟಲ್ ಸಮಸ್ಯೆ ಇರ್ಬೋದು, ಐ ಸಮಸ್ಯೆ ಇರ್ಬೋದು, ಇಯರ್ ಡಿಸೀಸ್ ಇರ್ಬೋದು, ಅಥವಾ ಬೇರೆ ಏನಾದರೂ ಡಿಫಾರ್ಮಿಟಿ ಕೂಡ ಇರ್ಬೋದು, which can be corrected by the physiotherapy or some other operation, cleft lip palate ಇರ್ಬೋದು ಅಥವಾ ಫ್ಲಾಟ್ ಫುಟ್ ಇರ್ಬೋದು. ಇದೆಲ್ಲ ಸಮಸ್ಯೆಗಳು ನಮ್ಮ RBSK doctors ಎಲ್ಲ ಶಾಲೆ ಮತ್ತು ಅಂಗನವಾಡಿಗೆ ಹೋಗಿ ಅಲ್ಲಿ ಎಕ್ಸಾಮ್ಸ್ ಮಾಡ್ತಾರೆ ಮತ್ತು ಅವರು PHC ಅಥವಾ CHCಗೆ ರೆಫರ್ ಮಾಡ್ತಾರೆ. ತದನಂತರ ಡಿಟೇಲ್ ಆಗಿ ಎಕ್ಸಾಮಿನೇಷನ್ ಆಗುತ್ತೆ. ಈ ಕಂಜೆನಿಟಲ್ ಹಾರ್ಟ್ ಡಿಸೀಸ್ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ, ಇದು ಸರ್ಜರಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ RBSK program ನಾವು ಕೆಲವೊಂದು ಆಸ್ಪತ್ರೆ ಎಂಪ್ಯಾನಲ್ ಆಗಿದೆ. ಫಾರ್ ಎಕ್ಸಾಂಪಲ್, ಸಪ್ತಗಿರಿ ಆಫ್ ರಾಯಚೂರು, ವೈದೇಹಿ ಮತ್ತು ನಾರಾಯಣ ಹೃದಯಾಲಯ ಆಫ್ ಬೆಂಗಳೂರು ಅಲ್ಲಿ ಇದು ಇಂಪ್ಲಿಮೆಂಟ್ ಆಗಿದೆ. ಸೊ ಅವರ ಕಡೆ ಜೊತೆ ಸಹಯೋಗದಲ್ಲಿ ನಾವು ಇಲ್ಲಿ ಕ್ಯಾಂಪ್ ಮಾಡ್ತೀವಿ. Once in a month to once in a two months camp ಮಾಡ್ತೀವಿ. ಸೊ ಯಾವ್ಯಾವ ಮಕ್ಕಳು ನಾವು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಅಂದರೆ ಅವರಿಗೆ ರೆಫರ್ ಮಾಡಿದ್ದೀವಿ, ಅವರಿಗೆ ಇಲ್ಲಿ ಕರೆದು ಡಿಟೇಲ್ ಎಕ್ಸಾಮ್ಸ್ ಮಾಡ್ತೀವಿ ಮತ್ತು ಆಮೇಲೆ ಯಾರ್ಯಾರು ಸೂಟಬಲ್ ಇದ್ದಾರೆ ಸರ್ಜರಿಗೋಸ್ಕರ ಅವ್ರಿಗೆ ಸರ್ಜರಿ ಮಾಡಿಸ್ತೀವಿ. ಇವತ್ತು ಎಲ್ಲರದ್ದು ಈಕೋ ಟೆಸ್ಟ್ ಆಗ್ತಾಯಿದೆ. PHC ಹಂತದಲ್ಲಿ ಬಹುಶಃ ECG test ಆಗುತ್ತೆ ಮತ್ತು ಇವತ್ತು ಪೆಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಕೂಡ ಅವ್ರಿಗೆ ನೋಡ್ತಾರೆ ಮತ್ತು ಸರ್ಜರೀಸ್ ಬೆಂಗಳೂರಲ್ಲಿ ಪ್ಲಾನ್ ಆಗುತ್ತೆ. ಸೊ ನನ್ನ ಪ್ರಕಾರ ಇದು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸ್ವಾಸ್ಥ್ಯ ಕೊಡೋ ನಿಟ್ಟಿನಲ್ಲಿ ಒಂದು ಭಾಳ ಒಳ್ಳೆಯ ಹೆಜ್ಜೆ ಇದೆ.
ನಾನು ಡಾಕ್ಟರ್ ವಿಜಯ್ ಸಾಯಿ ಅಂತೇಳಿ, ಡಿಪಾರ್ಟ್ಮೆಂಟ್ ಆಫ್ ಕಾರ್ಡಿಯಾಲಜಿ, ವೈದೇಹಿ ಆಸ್ಪತ್ರೆಯಿಂದ ಬಂದಿದ್ದೀನಿ. ಅಲ್ಲಿ ನಾನು ಹೆಡ್ ಆಫ್ the department ಆಗಿ ಕೆಲಸ ಮಾಡ್ತೀವಿ. ನಮ್ಮ ಆಸ್ಪತ್ರೆ ಬೆಂಗಳೂರಲ್ಲಿ ವೈಟ್ ಫೀಲ್ಡಲ್ಲಿ ಒಂದು 1500 ಬೆಡೆಡ್ ಹಾಸ್ಪಿಟ್ಲ್ ಇದೆ. ಅದು ಟರ್ಷರಿ ಕೇರ್ ಸೆಂಟರ್ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕಾರ್ಡಿಯಾಲಜಿ ಮತ್ತು ಕಾರ್ಡಿಯೋಥೊರಾಸಿಕ್ ಸರ್ಜರಿ, ನಾವು ಎಲ್ಲ ಥರದ ಹಾರ್ಟ್ ಪ್ರಾಬ್ಲಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಅದು ಎಂಜಿಯೋಗ್ರಾಮ್ ಬ್ಲಾಕ್ ಇರ್ಬೋದು ಅಥವಾ ಹೋಲ್ ಇರ್ಬೋದು, ವಾಲ್ವ್ ಪ್ರಾಬ್ಲಮ್ ಇರ್ಬೋದು, ಪೇಸ್ ಮೇಕರ್ ಅವಶ್ಯಕತೆ ಇರ್ಬೋದು ಅಥವಾ ICD ಇರ್ಬೋದು, ಎಲ್ಲ ಟ್ರಾನ್ಸ್ಪ್ಲಾಂಟೇಷನ್, ಈವನ್ ಟ್ರಾನ್ಸ್ಪ್ಲಾಂಟೇಷನ್ ಆಲ್ಸೋ ನಾವು ಮಾಡ್ತಾಯಿದ್ದೀವಿ ಆ್ಯಕ್ಚುಲಿ. ಸೊ ತಾವುಗಳು ಈ ಕ್ಯಾಂಪಿಗೆ ಬಂದು ಸ್ಕ್ರೀನಿಂಗ್ ಮಾಡಿಕೊಂಡು ಯಾರಿಗೆ ಅವಶ್ಯಕತೆ ಇದೆ ಫರ್ದರ್ ಟ್ರೀಟ್ಮೆಂಟ್ಗೋಸ್ಕರ ನಾವು ಅವರಿಗೆ ಅಲ್ಲಿ ತೊಗೊಂಡೋಗಿ ಫರ್ದರ್ ಟ್ರೀಟ್ಮೆಂಟ್ ಕೊಡ್ತೀವಿ. ಅಲ್ಲಿ ಹೋದರೂ ಕೂಡ ನಾವು ಅವರಿಗೆ ಮತ್ತೆ ಥರ ಥರ ಟೆಸ್ಟ್ ಎಲ್ಲ ಮಾಡಿಕೊಂಡು, starting from ECG, echo, X-ray, CT scan, MRI scan ಹಾರ್ಟಿನಲ್ಲಿ ಮಾಡಿಕೊಂಡು, ಏಂಜಿಯೋಗ್ರಾಮ್ ಮಾಡಿಕೊಂಡು, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಆಪ್ರೇಷನ್ ಮಾಡಿಕೊಂಡು ಮತ್ತು ಗೌರ್ಮೆಂಟ್ ಕಡೆಯಿಂದ ಅವರಿಗೆ ಇಲ್ಲಿ ಮನೆಗೆ ಬಂದು ವಾಪಸ್ ಬಿಡ್ತಾರೆ ಆ್ಯಕ್ಚುಲಿ. ಸೊ ತಾವೆಲ್ಲರೂ ಇದು ಸ್ಕ್ರೀನಿಂಗ್ ಕ್ಯಾಂಪನ್ನು ಉಪಯೋಗ ಮಾಡಿಕೊಂಡು ಕರೆಕ್ಟಾಗಿ ನಿಮ್ಮ ರಿಲೇಟಿವ್ಸ್ಗಳಿಗೆ ಅಥವಾ ನಿಮ್ಮ ಸ್ಕೂಲ್ ಫ್ರೆಂಡ್ಸಿಗೆ, ನಿಮ್ಮ ಊರಲ್ಲಿ ಎಲ್ಲರಿಗೆ ತಿಳಿಸ್ಕೊಂಡು ಎಲ್ಲರೂ ಇದು ಸ್ಕೀಮನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲರೂ ಆರೋಗ್ಯವಾಗಿರ್ತಾರೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಸೊ ನಾವೆಲ್ಲರೂ ತಮ್ಮ ಅನುಕೂಲಕ್ಕೋಸ್ಕರ, ಆಮೇಲೆ ನಿಮ್ಮ ಹೆಲ್ಪ್ಗೋಸ್ಕರ ಇಲ್ಲಿ ಬಂದಿದ್ದೀವಿ. ಸೊ ಇದನ್ನು ಸದುಪಯೋಗ ಮಾಡಿಕೊಂಡು ತಾವು ಯೂಸ್ ಮಾಡಿಕೊಂಡು ಅಲ್ಲಿ ಬರಬೇಕು.
ಡಾಕ್ಟರ್ ಪ್ರವೀಣ್ ಜೋಶಿ ಅಂತೇಳಿ RBSK ಜಿಲ್ಲಾ ಕೋಆರ್ಡಿನೇಟರ್ ಕೆಲಸ ಮಾಡ್ತೇನೆ ನಾನು. RBSK ಕಾರ್ಯಕ್ರಮದಲ್ಲಿ ಹೇಳಿದಾಗ, ಸರ್ ಹೇಳಿದಾಗಂತೆ, 0ರಿಂದ 18 ವರ್ಷ ಮಕ್ಕಳನ್ನು ವರ್ಷದಲ್ಲಿ ಎರಡು ಬಾರಿ ಅಂಗನವಾಡಿ, ಒಂದು ಸಲ ಗೌರ್ಮೆಂಟ್ ಶಾಲೆಗಳು ಮತ್ತು ಅನುದಾನ ಶಾಲೆಗಳಿಗೆ ನಾವು ಭೇಟಿ ನೀಡಿ ಮಕ್ಕಳಿಗೆ ಸ್ಕ್ರೀನ್ ಮಾಡ್ತೀವಿ. ನಾವು ಇದು ಇವತ್ತು CHD camp ಇಟ್ಕೊಂಡು, ಅಂದರೆ ಹೃದಯ ರೋಗ ಸಂಬಂಧಿತ ಕಾಯಿಲೆಗಳ ಬಗ್ಗೆ ತಪಾಸಣೆ ಶಿಬಿರ ಇದೆ. ಅದೇ ರೀತಿಯಾಗಿ ನಾವು ಸೀಳು ತುಟಿ ಸೀಳುಬಾಯಿ ಆಗಿರ್ಬೋದು, ವಕ್ರಪಾದ ಆಗಿರ್ಬೋದು, ಆಮೇಲೆ ಬೆನ್ನಿನ ಮೇಲೆ ಗಡ್ಡೆ ಆಗಿರ್ಬೋದು, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅಂತ ಹೇಳ್ತೀವಿ. ಇಂಥ ಸರಿಸುಮಾರು ಒಂದು 90ಕ್ಕೂ ಹೆಚ್ಚು ಹೆಚ್ಚು ಪ್ರೊಸೀಜರ್ಗಳು RBSK cover ಆಗ್ತದೆ. ಕೆಲವೊಂದು ಸಲ RBSK ಇಲ್ಲದಿದ್ರೂ ಕೂಡ ನಮ್ಮ ABRK ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ಚಿಕಿತ್ಸೆ ಹೇಳ್ಕೊಂಡು ಸರ್ಜರಿ ಯಾವುದೇ ಆಗಿರ್ಬೋದು, ಅದೆಲ್ಲ ನಾವು ಮಕ್ಕಳಿಗೆ ಯಾವುದೇ ರೀತಿಯಂಥ ದುಡ್ಡು ತಗಲ್ದಾರ್ದಾಗ, ಅಂದರೆ ಉಚಿತ ಚಿಕಿತ್ಸೆಯಲ್ಲಿ ಆಗಿ ಆಗ್ತದೆ. ಇವ ನಮ್ಮ ಸುವರ್ಣ ಸುರಕ್ಷಾ ಟ್ರಸ್ಟ್ ಅಂತ ಹೇಳ್ತೀವಿ, ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಅವರ ವತಿಯಿಂದ ನಮಗೆ ಈವನ್ ಅವ್ರು ಹೋಗು ಬರೋ ಚಾರ್ಜ್ ಕೂಡ ಕೊಡ್ತಾರೆ. ಯಾವುದೇ ಎಂಪ್ಯಾನಲ್ಡ್ ಆಸ್ಪತ್ರೆ ಇರ್ಬೋದು, ಮೊದಲು ನಾವು ಏನು ಮಾಡ್ತೀವಿ, ಇನಿಷಿಯಲ್ ಆಗಿ ಸರ್ಕಾರಿ ಆಸ್ಪತ್ರೆಗೆ ಕಳಿಸ್ತೀವಿ. ಸರ್ಕಾರಿ ಆಸ್ಪತ್ರೆ ಆ ಸೌಲಭ್ಯ ಇದ್ದರೆ ಅವ್ರು ಸರ್ಕಾರಿ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ ಕೇಸ್ ಮೇಜರ್ ಡಿಸೀಸ್ ಇತ್ತಪ್ಪ, CHD ಇತ್ತು, ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಇತ್ತು ಅಥವಾ ನರರೋಗ ಸಂಬಂಧಿ ಇತ್ತು, ಯಾವುದೇ ಕಾಯಿಲೆಗಳಿದ್ದಾಗ ಕೂಡ ಅದಕ್ಕೆ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಅದಕ್ಕೆ ಚಿಕಿತ್ಸೆ ಇರ್ದಿದ್ದರೆ ಅವರು ಎಂಪ್ಯಾನಲ್ಡ್ ಹಾಸ್ಪಿಟಲ್ ಹೈಯರ್ ಸೆಂಟರ್ಸ್ ಕಳಿಸ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ಅದ್ರ ಜೊತೆ ಒಡಂಬಡಿಕೆ ಇರ್ತದೆ, ಎಂಪ್ಯಾನಲ್ಡ್ ಅಂತ ಹೇಳ್ತೀವಿ. ಅಲ್ಲಿ ಕೂಡ ನಿಮಗೆ ಫ್ರೀ ಆಫ್ ಕಾಸ್ಟ್ ಸರ್ಜರಿ ಆಗ್ತದೆ.